ಇವ್ ಡಬ್ಬ ಹೆಂಗ್ ಬಾರಿಸ್ತಾನ ಗುರುತಂತನ?
ಇವನಗತ್ ಬ್ಯಾರೆ,
ಇವನ್ ಹೆಂಗ?
ಇವನಗತ್ತ ಟಾಂಕ ಟಾಂಕನಕ ಟಾಂಕ ಟಾಂಕನಕ ಸತ್ತಾರ ಮುಂದೆ ಹಲಿಗೆ ಬಾರಿಸಿದಂಗ ಮಾಡ್ಲತ್ತೇನ.
ಹಾ. ತಮ್ಮ, ಇದು ಗಂಡಸರ ಡಬ್ಬ ಅಲ್ಲೋ ನೀ ಬಾರಿಸಾಡೋದು.
ಅಲ್ಲ, ಮೊದಲ ಡಪ್ಪ ಬಾರಿಸೋದ ಕಲಿ, ಹಿಂದಾಗಡೆ ವಾದ ಮಾಡಕ್ಕೆ.
ಹೌದಲ್ಲ,
ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬ್ಯಾರೆ, ಇದು ಮಸಬಿನಾಳ ಮರಿ ಐತಿ, ಇದ್ರ ಸಂಗಟ ಹಾಡಿಕೆ ಮಾಡೋದು ಬ್ಯಾರೆ.
ಬ್ಯಾರೆ ಐತಿ. ಏ ಚಡ್ಡಿ ಬಿರ್ಸ್ಬೇಕ, ಚಡ್ಡಿ ಗಟ್ಟಿ ಬೇಕತ್ತನ.
ಹಾ, ಅದಕ್ಕೆ ಏನ್ ಹೇಳತ್ತೀರಿಪ್ಪ?
ಏನ್ ಹೇಳ್ತಾನ ಇವ?
ಮಸಬಿನಾಳ ವಿದ್ಯೆ ಹೆಂಗ್ ಕೂತಾಳ ನೋಡ್ರಿ, ಕೂತಿದ್ದೀವಲ್ಲ, ಈಕಿ ಹೆಂಗ್ ಕೂತಾಳ ನೋಡ್ರಿ, ತೇಟು ಕುಬಸ ಮಾಡ್ಕೊಳ್ಳೋರ್ ಹಂಗಾತ.
ಹೇ ಗೊತ್ತಿದ್ದೇವಲ್ಲ. ಇವ್ ಮುಂದನೆ ಅವತಾರ, ಹಿಂದನೆ ಏನಂತಾನು?
ಕುಬಸ ಮಾಡೇ ಬಿಡುನು ತಾವು ಹೇಳ್ತಾನ.
ಏ ಬ್ಯಾಟ್ರಿ ಡೌನ್ ಆಗ್ಯಾವು.
ಇರ್ಲಿ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಓ ಹೇಳವ.
ಕುಬಸ ಮಾಡ್ಕೊಳಂಗ ಆಕಿಗ ಆಗಿರ್ತತಿ, ಆಕಿ ಕೂತಿರ್ತಾಳ.
ಏ ಕೂತಾಳು?
ಈಗ ಒಂದು ಹೆಣ್ಮಕ್ಳ 5ರಂದಾಗ್ಲಿ 7ರಂದಾಗ್ಲಿ ದಿನದಂದಾಗ್ಲಿ ಅವ್ರಿಗೆ ಕುಬಸ ಮಾಡ್ಕೊಳಂಗಾಗಿರ್ತತಿ, ಅವ್ರು ಕೂತಿರ್ತಾರೆ.
ಹೌದಲ್ಲ, ಆಕೆ ಕೂತಿರ್ತಾಳು.
ಆಕಿ ಮಗಲಾಗ ನೀ ಬಂದು ಕೂತಿರ್ತಿಲ್ಲ, ನಿನ್ ಯಾವ ಬಸರು ಮಾಡಿರ್ತಾನ ಅಲ್ಲಿ?
ನಿಮ್ಮನ್ನ ಯಾರು ಭಾಷಣ ಮಾಡಿದ್ರಪ್ಪ ಮೂರು ಮಂದಿನ? ಮಾತ್
ಯಾವ ಬಂದಿದಲ್ಲ ನಿನಗಲ್ಲಿ? ಇದು ಎದಕ್ಕೆ ಬಂದು ಕುಂಡ್ರತತಿ ನಿನಗ ತಿಳಿದಿಲ್ಲ.
ಈ ಸೂರ್ಯನ ಮಾಸ್ತರ್ ಹೇಳ.
ಇವ ಅಲ್ಲ, ನಿನ್ನ ಏಡಿ ಮಾರಿ ಅವನ ಗೋಡ ಹಚ್ಚತ್ತೇನ?
ಏ ಹಂಗ ಮಾತಾಡ ದೊಡ್ಡವ ಅದ.
ದೊಡ್ಡವಿದ್ರ ಏನಾತ? ದೊಡ್ಡವಿದ್ರ ಮನ್ಯಾಗ ಇಲ್ಯಾಕ ವೈರಿ ಅದ ನಾವಿಂದ ನನಗ?
ಹಾ ಖರೆ ಐತಲ್ಲ.
ವೈರಿ ವೈರಿನಲ್ಲ, ಹಾವ ಎಟ್ಟ ಸಣ್ಣದೈತಿ ಅಂದ್ರೆ ವಿಸ ಕಾರ್ಲಾರ್ದ ಬಿಟ್ಟಿತ್ತನ.
ಹೌದು ಹೌದ. ಏ ಅದ ವಿಸ ಕಾರುದ.
ಅದ ಕಿರುಬಳಟ್ರೆ ಇರ್ಲಿ ಮತ್ತು ಇಟ್ಟುದ್ರೆ ಇರ್ಲಿ, ವಿಸ ಇರೋದು ಅದಕ್ಕೆ.
ಹೌದು ಹೌದಲ್ಲ, ಖರೆ ಐತಿ.
ಹಂಗ ನೀ ವೈರಿ ಬಂದಿ ಅಂದ್ರೆ ನನ್ನ ಮಿತ್ರ ಅಲ್ಲ ಇತ್ತು, ಒಂದು ಹೊತ್ತೊಂಡು ತಕ್ಕ ನನ್ನ ಶತ್ರು ನೀ.
ಹಾ ಡಬ್ಬ.
ಶತ್ರುನ ಒಂದ ಪೆಟ್ಟಿಗೆ ಹೊಡೆದ್ರ ಮಜಾ ಸಿಗಂಗಿಲ್ಲ, ತಡದ ತಡದ ಕಡಿಬೇಕು ಅವಳು ಮಜಾ ಸಿಗೋದು ಅದ್ರಾಗೈತಿ.
ಹೌದು ಹೆಂಗ? ಹೌದು ಹೌದಲ್ಲ.
ಅದಕ್ಕ ಏನ ಡಪ್ಪ ಬಾರಿಸಿದ್ರ ಮದ್ದಿನ ಬಿಸಿಲಾಗ ಬುಟ್ಟಿ ಬಡ್ಡ್ಯಾಗ ಕೋಳಿ ಡಬ್ ಹಾಕಿದಂಗ ಆಗಿರ್ಬೇಕತ್ರಿ ಮಸಬಿನಾಳ ವಿದ್ಯಾನ.
ಹಾ ಹೆಂಗ? ಯಾಕ ವಿದ್ಯಾ ಅಂತ ಹೇಳ್ತಾನ.
ಇರ್ಲಿ ಅಯ್ಯಪ್ಪ, ಹಾ ಹಂಗ ಚಟ ಐತಿ ಅವ್ರಿಗೆ. ಎಲ್ಲಿದು ನಿಮ್ಮ ಜೋಗಪ್ಪನ ಕಂಪ್ನಿ? ಯಾಕೆ ವಿದ್ಯೆ ತೇಟ ಶಾಖ ಐತಿ ನೋಡಿ ಎಲ್ಲವೂ ಕುಡ್ದಂದು.
<laughs> ಆ ಚಕ್ಕ.
ಅಲ್ಲ,
ಹಾ
ಬುಟ್ಟಿ ಬಡ್ಡ್ಯಾಗ ಕೋಳಿ ಡಬ್ ಹಾಕಿದಂಗ ಆಗಿರ್ಬೇಕಂತ ಹೇಳಿದಿ.
ಆ ಹೇಳೇನ್ರಲ್ಲ.
ಹಾ, ಇನ್ನ ಬುಟ್ಟಿ ಬಡ್ಡ್ಯಾಗ ಕೋಳಿ ಡಬ್ ಹಾಕಿರ 21 ದಿವ್ಸ ಬಿಟ್ಟು ತೆಗೆದ್ರ ಒಂದ್ 21 ಮರೀರೆ ಕೊಟ್ಟಿತ್ತ.
ಹೌದು. ಏ ಕೊಡ್ತೈತ್ಲ, ಏನ್ ಕೊಡ್ತೈತಿ?
ಈ ಕಣದಾಳ ಹುಂಜನ ಮಧ್ಯಾಹ್ನ ಬಿಸಿಲಾಗ ಬುಟ್ಟಿ ಹಿಡ್ಕೊಂಡ ಡಬ್ ಹಾಕಬಾ ಹಾಕಿರ ನಡುದ್ರಾಗ ಹಲಾಲಕ ಹೋಗ್ತೀನಿ.
ಹಾ ಏನ ಚೂರಿನ ಹಾಕವ?
ಕೊರಕ ಕೊರಕ ಅಂದ ನಿನ್ನ ಹರಕ ಮಾಡೋದೈತಿ ನೋಡು.
ಹೌದು ಹೌದಲ್ಲ. ಓ ಮಾಡ್ರಿ.
ಭಾಳ ನೆಟ್ಟಗ ಹಾಡಿಕೆ ಮಾಡ.
ಹಾ ಯಾವೂರ ಮೊದಲ ಏನಂತ ಕೇಳಿದ್ದೆವು?
ಪ್ರಶ್ನೆ ಏನು ಕೇಳಿನಿ? ಬಸವಣ್ಣಪ್ಪನ ನಡಬಾರಕಿನ ಕೂಡ ಏನಾಗಿ ಉಳದೈತಿ ಅಂತ ಕೇಳೇನಿ.
ಹಾ ಈ ಜಗತ್ತು ಒಳಗೆ ಏನಾಗಿ ಮೆರಿತೈತಿ ಆ ಘೋಡ?
ಕೋಡಿ ಏನಾಗೈತಿ ಅಂದಾಗ ಅರಿಶಿನ ಬೇರಾಗೈತಿ ಅದು.
ಇವು ಏನ್ ಹೇಳ್ತಾನ? ಎಲ್ಲಿದು ಹೋತಮ್ಮ ಅರ್ಶಿನ ಬೇರಿದು.
ವಿಚಾರ ಮಾಡಿ, ಅರಿಶಿನ ಬೇರ ಜರ್ಕರ ಆಗಿತ್ತಂದ್ರ
ಹಾ ಹಾ ಹೌದು.
ಮುತ್ತೋ ತನಕ ಬೇರ ಎಂತ ಬೇರ ನಡಿತೈತಿ?
ಎಂತದು?
ಅರಿಶಿನ ಮಕ್ಕಳಿದ್ದ ಅರಿಶಿನ ಅಟ್ಟ ನಡಿತೈತಿ. ಮುತ್ತೋ ತನಕ ಚಾರ್ಜ್ ಇಡ್ಲಾಕ ಮಕ್ಕಳಿಲ್ದ ಅರಿಶಿನ ನಡೆಯಂಗಿಲ್ಲ.
ಏ ನಡೆಯಂಗಿಲ್ಲ ಅದ.
ಅರಿಶಿನ ತೇಟ್ ಹೋದ್ರ ಕೋಡಿದ್ದಂಗ.
ಹೌದಾ?
ಸೈಡ್ ಟಿಸಲು ಹೊಡೆದಿತ್ತಂದ್ರ ಮಕ್ಕಳ ಅರಿಶಿನ ಕೇಳ್ತಾರ ಪ್ರತಿಯೊಬ್ಬರು.
ಹೌದು ಹೌದಲ್ಲ.
ಮತ್ತ ನೀವು ಗಣಸರು ಕೋಡುಗಳು ಕೂತ್ಕೊಂಡು ಹಡಿತಾವ ಅಂದಂಗಾತಲ.
ಅಲ್ಲ, ಅರ್ಶಿಣರು ಹುಡ್ತೇನೆ ನಾನು ಭೂಮಿಯಾಗಲ್ಲ.
ನಾ ಅರಿಶಿನ ಹುಟ್ಟುದು ನಮ್ಮ ಭೂಮಿಯಾಗ, ಇವನು ಸತ್ತ ಮ್ಯಾಲ ಓದ್ ಒತ್ತುದು ನಮ್ಮ ಮಣ್ಣಾಗ.
ಹ್ಞೂ. ಮಣ್ಣಾಗಲ್ಲ.
ನಿನ್ನ ಬಿಟ್ಟಪ್ಪ ಇಲ್ಲಿಂದ ಏನು ಮಾಡ್ರು?
ಅದಕ್ಕೆ ಹೇಳ್ತ.
ಅದಕ್ಕೆ ಈಗೇನು ಹೇಳತ್ತೇನು?
ಏನಂತೇವ?
ಉಪ್ಪ ನೀರ ಉಣ್ಣುವ ಹೊರತೆಲ್ಲ, ಪತಿಗಿವಾದ ಹಕ್ಕಕ್ಕಿ ಗರತೆಲ್ಲ, ಮಂಗಳ ಸೂತ್ರ ಇಲ್ಲದ ಆ ಮಂಗಳ ಮಾನು ನೀನು ಮಾಡುವ ಆರುತ್ಯಲ್ಲ ಹೇಳತ್ಯಾರ.
ಹೌದಲ್ಲ. ಆರತ್ತೆಲ್ಲ ಅಂತ ಹೇಳ್ತಾನ. ಹ ಹ.
ಅದಕ್ಕೆ ನಮ್ಮ ಕವಿಗಳೇನು ಹೇಳ್ತಾರೋ?
ಏನಂತ ಹೇಳ್ತಾರ ತಂಗಿ?
ಅರೇ ಹಾ.
ಆಹಾ.